ಮಾಡ್ಕೋಬೇಕಾಗ್ತದೆ. ಅದಕ್ಕಾಗಿ ಟಿಪ್ಪು ಸುಲ್ತಾನ್ ಮತ್ತು ಅಂಬೇಡ್ಕರ್ ಅವರು ಈ ಸಮಾಜ, ಈ ಸಮುದಾಯಕ್ಕೆ ಏನು ಬಂದಿರಲ್ಲ, ಇವೆರಡು ಕಣ್ಣಿದ್ದಂಗಂತ ನೀವು ರಕ್ಷಣೆ ಮಾಡ್ಕೋಬೇಕು, ಕಣ್ಣಿದ್ದಂಗ. ಟಿಪ್ಪು ಸುಲ್ತಾನ್ ಬಗ್ಗೆ ಯಾರ್ಯಾರು ಮಾತಾಡ್ತಿರ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಅದು ಅವ್ರಿಗೆ ಥ್ಯಾಂಕ್ಸ್ ಹೇಳ್ರಿ. ಯಾಕಂತ ಕೇಳಿದ್ರೆ ಟಿಪ್ಪು ಸುಲ್ತಾನ್ ಈ ಇಪ್ಪತ್ತೈದು ವರ್ಷದಿಂದ ಯಾರಿಗೂ ಗೊತ್ತಿರ್ಲಿಲ್ಲ, ಮುಸಲ್ಮಾನರಿಗೆ ಗೊತ್ತಿರ್ಲಿಲ್ಲ. ಆದ್ರೆ ಅವ್ರಿಗೊಂದು ಹ್ಯಾಟ್ಸಪ್ ಹೇಳ್ರಿ, ಟಿಪ್ಪು ಸುಲ್ತಾನ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಂಗ್ ಮಾಡಿದ್ರಲ್ಲ, ಇವತ್ತು ಪ್ರತಿಯೊಬ್ಬರು ಟಿಪ್ಪು ಸುಲ್ತಾನ್ ಯಾರು ಅಂತ ಗೊತ್ತು ಮಾಡ್ಕೊಂತಾರೆ, ಯಾರು ಅಂತ ಗೊತ್ತು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಒಂದು ಮಾತು ಹೇಳ್ತೀನಿ, ಟಿಪ್ಪು ಸುಲ್ತಾನ್ ಕೆ ಬಾರೆ ಮೇ ಬಾತ್ ಕರ್ನೆ ವಾಲಾ ತೇರೆ ಕ್ಯಾ ಔಕಾತ್, ಟಿಪ್ಪು ಸುಲ್ತಾನ್ ಕೆ ಬಾರೆ ಮೇ ಬಾತ್ करने का तेरा क्या औकात, जिसने देश के लिए अपने औलाद को बेचा, देश के लिए अपने औलाद को बेचा, तू अपने औलाद के लिए देश बेच रहा है, तेरे को क्या मालूम होता है टिಪ್ಪು ಸುಲ್ತಾನ್ ಕಾ. ಇದು ಟಿಪ್ಪು ಸುಲ್ತಾನ್ ಸ್ಲೋಗನ್, ಇದು ತಿಳ್ಕೊಬೇಕು ನೀವೆಲ್ಲ. ಏನೇನ ಹೇಳಿ, ಜ್ಞಾನ್ ಪ್ರಕಾಶ್ ಸ್ವಾಮೀಜಿ ಅಂತವ್ರು ನೂರಾರು ಮಂದಿ ಆ ಟಿಪ್ಪು ಸುಲ್ತಾನ್ ಬಗ್ಗೆ, ನಮ್ಮ ಎ ಜೆ ಖಾನ್ ಅಂತವ್ರು ಅಲ್ಲಿ ಮಹಾರಾಷ್ಟ್ರದಿಂದ ಬಂದಿದ್ದಾರೆ ಒಬ್ರು, ಟಿಪ್ಪು ಸುಲ್ತಾನ್ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಬಗ್ಗೆ ನಾವು ಗಮನ ಕೊಡೋಣ. ಯಾರು ಅಂತಿದ್ರು ಅಂದ್ರೆ ದೇವಸ್ಥಾನದ ಮೇಲೆ ಕಳಸ ಇದ್ರೆ ಕೆಳಗೆ ನಿಂತ ನಾಯಿ ಬಗಳಿದ್ರೆ ದೇವಸ್ಥಾನ ಕಳಸ ಬೀಳ್ತದೇನು? ಬೀಳೋದಿಲ್ಲ. ಅದಕ್ಕಾಗಿ ನೀವು ತಲೆ ಕೆಡಿಸ್ಕೋಬೇಡ್ರಿ. ಆ ಜಗಳ ಆಡ್ಲಿಕ್ಕೆ ಏನಾದ್ರೂ ಒಂದು ಸುಮ್ ಸುಮ್ನೆ ಜಗಳ ತೆಗಿಲಿಕ್ಕೆ ಅಂತಿರ್ತಾರೆ. ಒಂದು ಆ, ತೋಳ ನೀರು ಕುಡಿತಿತ್ತಂತ, ಕುರಿ ಕೆಳಗ್ ನಿಂತು ನೋಡ್ತಿತ್ತಂತ, ಯಾಕೋ ನನ್ನ ನೋಡ್ತಿ ಅಂತ ಕೇಳ್ತತ್ತ. ಇಲ್ಲಪ್ಪ ನಿನ್ ನೋಡ್ತಾ ಇಲ್ಲ, ನನ್ನ ನೀರ್ ನೋಡ್ತಾರೆ, ನನಗೆ ನೋಡಿದೆ ಅಂತ ಸುಮ್ ಸುಮ್ನೆ ಜಗಳಕ್ಕೆ ಬಿತ್ತಂತ. ಹಂಗೆ ಈ ತೋಳದ ಜಗಳಗಳು ಆಡೋದು ಬೇಡ ನಾವು. ಯಾಕಂತ ಕೇಳಿದ್ರೆ ನಮಗೆ ನಮ್ಮ ಭಾರತ ದೇಶ ಎಂತದಂತ ಕೇಳಿದ್ರೆ ಎಲ್ಲರೂ ಒಂದಾಗಿ ಬಾಳುವಂತದ್ದು. ಇವತ್ತ ಭಾರತ ಹೆಂಗದಂತ ಯಾರೇ ಕೇಳಿದ್ರ, ಭಾರತ ಹೆಂಗದಂತ ಯಾರೇ ಕೇಳಿದ್ರ ವಡಗೇರಿ ಸಮಾವೇಶ ಇದ್ದಂಗದ ಅಂತ ಹೇಳ್ಬೇಕಾಗ್ತದೆ. ಅಂತ ಒಂದು ಹೆಮ್ಮೆ ನನಗೆ ಇವತ್ತು ಅನಿಸಿದೆ. ಅದಕ್ಕಾಗಿ ಸಮಯ ಬಹಳ ಆಗಿದೆ, ಇನ್ನೂ ಬಹಳ ಜನ ಮಾತಾಡೋರು ಇದ್ದಾರೆ. ಮಾತಾಡೋದು ಅರ್ಥ ಏನಂತ ಕೇಳಿದ್ರೆ ಬರೇ ಮಾತಾಡಿ ಮನೆಗೆ ಹೋಗೋದಲ್ಲ, ಮಾತಾಡಿ ಮನೆಗೆ ಹೋಗೋದಲ್ಲ. ಇಲ್ಲದ ಯಾರ ಅದಕ್ಕೆ ಹೇಳ್ತಾನೆ ಒಬ್ಬ ಸಂತ ಕಬೀರ್ ಹೇಳ್ತಾನೆ, ಚಂದನ್ ತೇಜೋ ಗಸ್ಗೈ, ಚಂದನ್ ತೇಜೋ ಗಸ್ಗೈ ರಹೇ ನಿಮ್ಕಿ ಕೋಡ್, ಅಸ್ಲಿ ಸಂತ ಚಲೆಗಯೇ ರಹೇ ಚಪಾತಿ ಚೋರ್ ಅಂತ ಹೇಳ್ತಾರೆ. ಅದಕ್ಕೆ ಈ ಚಪಾತಿ ಚೋರರ ಮಾತು ಕೇಳಕ್ ಹೋಗ್ಬೇಡ್ರಿ. ಅಸ್ಲಿ ಸಂತರು ಕನಕದಾಸ ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಮತ್ತಾರ್ಯಾರ ಸಂತರು ಯಾವ್ಯಾವ ಸಮಾಜ ಸಮಾಜದಾಗ ಹುಟ್ಟಿ ಬರ್ಲಿ, ಯೇಸು ಕ್ರಿಸ್ತ ಆಗಿರ್ಬೋದು, ಪೈಗಂಬರ್ ಆಗಿರ್ಬೋದು, ಇವ್ರು ಯಾರು ಅಡ್ಡದಾರಿ ತುಳಿರಿ ಅಂತ ಹೇಳಿಲ್ಲ, ಅಥವಾ ಅವ್ರನ್ನ ಮುಂದಿಟ್ಕೊಂಡು ಜಗಳಾಡ್ರಿ ಅಂತ ಹೇಳಿಲ್ಲ, ಕಚ್ಚಾಡ್ರಿ ಅಂತ ಹೇಳಿಲ್ಲ. ಅವ್ರು ಏನ್ ಹೇಳಿದ ಹೇಳಿದಾರೆ ಅಂದ್ರೆ, ನಮ್ಮನ್ನ ನೋಡ್ಬೇಡ್ರಿ, ನಮ್ಮ ಮೂರ್ತಿನ ನೋಡ್ಬೇಡ್ರಿ, ನೀವೇನ್ ನೋಡ್ರಿ ಅಂತ ಕೇಳಿದ್ರೆ ನಾವು ಮಾಡಿ ಹೋದ ಹಾಯದು ಹೋದಂತ ದಾರಿ ಮೇಲೆ ನಡ್ರಿ ಅಂತ ಹೇಳಿದಾರೆ. ಆ ದಾರಿ ಮೇಲೆ ನಾವೆಲ್ಲ ನಡೆದು ನಮ್ಮ ಬದುಕನ್ನ ಬಂಗಾರ ಆಗಿಸ್ಕೊಳ್ಳೋಣ. ಯಾಕಂತ ಕೇಳಿದ್ರೆ ಬಹಳ ದೂರಲಿಂದ ಬಂದಿದ್ದಾರೆ ಜ್ಞಾನ ಪ್ರಕಾಶ್ ಸ್ವಾಮಿಗಳಂದ್ರೆ. ಅವರು ಹೇಳಿದ್ರು ನಾವು ಬಹಳ ಆ, ದೂರಲಿಂದ ಬಂದಿದ್ದೀವಿ ಮತ್ತೆ ಈಗ ಹೋಗ್ಬೇಕಾಗಿದೆ ಅಂತ. ಅದು ಅವ್ರ ಜೊತೆನೆ ನಾನು ಬಂದಿದ್ದಕ್ಕಾಗಿ ಒಂದಿಷ್ಟು ಸಮಯ ತಗೊಂಡಿದ್ದೀನಿ ಅಂತ ಭಾವಿಸ್ಕೊಂತೀನಿ. ಒಟ್ಟಿನಲ್ಲಿ ಹೇಳೋದೇನಂದ್ರೆ, ನಾ ಹೇಳಿದ್ದೆಲ್ಲ ಯಾರೇ ಆಗಿರ್ಲಿ, ಆದಮ್ ಕೋ ಖುದಾ ಮತ್ ಕಹೋ, आदम को खुदा मत कहो, आदम खुदा नहीं है, आदम के मुंह से जो नूर निकलती है उस नूर को खुदा कहो, उस नूर को खुदा कहो ಅಂತ ಹೇಳ್ತಾರೆ. ಹಂಗಾಗಿ ನಾವು ವ್ಯಕ್ತಿ ಪೂಜೆ ಮಾಡೋದು ಬೇಡ. ಅವ್ರ ಶಕ್ತಿ ಏನು, ಅವ್ರ ಕೊಡುಗೆ ಏನು, ಅವ್ರು ನಮ್ಮ ದೇಶಕ್ಕೆ ಏನ್ ಕೊಟ್ರು ನೋಡ್ರಿ. ಒಬ್ಬ ಹೆಣ್ಮಗಳು ಬರೆ ಮೇಲೆ ತಿರುಗಾಡುವಂತ ಸಮಯದೊಳಗೆ ಆ ಟಿಪ್ಪು ಸುಲ್ತಾನ ರಾಣಿ ಅಲ್ಲ, ಟಿಪ್ಪು ಸುಲ್ತಾನ್ ಮಗಳಲ್ಲ, ಟಿಪ್ಪು ಸುಲ್ತಾನ್ ಖಾನ್ದಾನ್ದವ್ರು ಅಲ್ಲ, ಅವ್ರು ಇಸ್ಲಾಂದವ್ರು ಅಲ್ಲ, ಒಬ್ಬ ಹೆಣ್ಣು ಮಗಳು ಈ ಮೈ ಬಿಟ್ಕೊಂಡು ತಿರ್ಗಾಡ್ಬೇಕಾದ್ರೆ ಟಿಪ್ಪು ಸುಲ್ತಾನ್ ಜೀವ ಚುರ್ರಂತೂ ಅಲ್ಲಿ ಹೇಳ್ದ ಆ ರಾಜಗೆ, ನೋಡಪ್ಪ ಹೆಣ್ಮಕ್ಳಿಗೆ ಮೈ ಮುಚ್ಕೊಳ್ಳಕ್ಕೆ ಸ್ವತಂತ್ರತೆ ಕೊಡು ಅಂತ ಹೇಳಿ ಹೋರಾಟ ಮಾಡಿದ್ನಲ್ಲ, ಅದು ನಿಜವಾದ ರಾಜಕಾರಣ ಆಗ್ತದೆ, ಅವನಿಗೆ ನಿಜವಾದ ರಾಜ ಅಂತಾರೆ. ಇನ್ನೊಬ್ಬರು ದುಃಖದಾಗಿದ್ದದ್ದನ್ನು ನೋಡಿದವ್ರಿಗೆ ರಾಜ ಅನ್ಸೋದಿಲ್ಲ. ಅದಕ್ಕಾಗಿ ಆ ದುಃಖಕ್ಕೆ ಸ್ಪಂದಿಸಂತ ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು. ಈಗ ನೀವೆಲ್ಲ ಒಂದಾಗಿದ್ದೀರಿ, ಈ ವೇದಿಕೆ ಮೇಲೆ ಒಂದಾಗಿದ್ದೀರಿ. ಬಹಳ ಜನರಿಗೆ ಬಿಸಿ ನೀರು ಬಿಟ್ಟಂಗಾಗೈತಿ, ಬಹಳ ಜನರಿಗೆ ಬಿಸಿ ನೀರು ಬಿಟ್ಟಂಗಾಗೈತಿ. ಇವು ಒಂದಾದು ಅಂದ್ರೆ ನಮ್ದು ಆಟ ನಡೆಯಂಗಿಲ್ಲ ಅಂತ ಹೇಳಿ, ಇವು ಒಂದಾದು ಅಂದ್ರೆ ನಮ್ಗೆ ನೀವು ಇಲ್ಲಿ ತನಕ ಬ್ಯಾಲೆನ್ಸ್ ಮಾಡ್ಕೊತ ಬಂದಾರೆ. ಹೇಳಿದ್ರಲ್ಲ, ಕಂಕ್ರೀಟ ನೀರ ಜಲ್ಲಿ ಇವೇನು ಕಲೀಲಾರ್ದಂಗೆ ಇಲ್ಲಿ ತನಕ ಮ್ಯಾನೇಜ್ ಮಾಡ್ಕೊತ ಬಂದಾರೆ. ಇವತ್ತು ಗೊತ್ತಾಗಿದೆ, ನೀವು ಇವತ್ತು ಪ್ರಜ್ಞೆದೊಳಗೆ ಬಂದಿರಿ, ನಾವು ಯಾರೂ ಬೇರೆ ಅಲ್ಲ, ಹಮ್ ಸಬ್ ಬಾಯಿ ಬಾಯಿ ಅಂತ ನೀವು ತಯಾರಾಗಿ ಇವತ್ತು ಅಂಬೇಡ್ಕರ್ಗ ಟಿಪ್ಪು ಸುಲ್ತಾನ್ಗೆ ಒಂದು ಮಾಡಿರಿಯಲ್ಲ, ನಿಜವಾಗ್ಲೂ ನೀವು ಗೆಲ್ತೀರಿ, ನಿಮ್ಗೆ ಗೆಲುವು ಇದ್ದೇ ಇರ್ತದಂತ ಭಾವಿಸ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತುಗಳನ್ನು.
ಈಗ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಈ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದ ಆಯೋಜಕರಾಗಿ ಬಹುಶಃ ನೂರಾರು ಕಾರ್ಯಕರ್ತರಿಗೆ ಆ ಇವತ್ತು ಬೆನ್ನೆಲುಬಾಗಿ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಡ್ಲಿಕ್ಕೆ ಕಾರಣೀಭೂತರಾದಂತಹ ಬಾಷುಮಿಯ ನಾಯ್ಕೋಡಿ ಅಣ್ಣನವರಿಗೆ ಕಾರ್ಯಕ್ರಮದ ವೇದಿಕೆ ಮೇಲಿನ ಗಣ್ಯರಿಂದ ಸನ್ಮಾನಿಸುವಂತ ಸಂದರ್ಭ. ದಯಮಾಡಿ ಆ ಸನ್ಮಾನವನ್ನ ಆ, ಬಾಷ್ಮಿ ಅಣ್ಣ ನಾಯ್ಕೋಡಿ ಅವರು ಸ್ವೀಕರಿಸಬೇಕು. ಪೂಜ್ಯರಾದಂತಹ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಮತ್ತು ವೇದಿಕೆ ಮೇಲಿನ ಎಲ್ಲ ಗಣ್ಯರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರನ್ನ ಸನ್ಮಾನಿಸಬೇಕು ಅಂತ ವಿನಂತಿಸ್ಕೊಳ್ತೇವೆ. ನಂತರದಲ್ಲಿ ಪೂಜ್ಯರು ಮಾತನಾಡ್ತಾರೆ. ದಯಮಾಡಿ ಈ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ವಿವಿಧ ತಾಲೂಕು ಹಳ್ಳಿಗಳಿಂದ ನೂರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅರ್ಥಪೂರ್ಣವಾಗಿ ಯಶಸ್ವಿಗೊಳಿಸಲಿಕ್ಕೆ ಅನೇಕ ಗಣ್ಯರನ್ನ ಆಹ್ವಾನಿಸಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಡ್ಲಿಕ್ಕೆ ಕಾರಣೀಭೂತರಾದಂತಹ ಬಾಷ್ಮೆಯ ಅಣ್ಣ ನಾಯ್ಕೋಡಿ ಅವರಿಗೆ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಮತ್ತು ವೇದಿಕೆ ಮೇಲಿನ ಎಲ್ಲ ಗೌರವಾನ್ವಿತ ಗಣ್ಯರು ಈ ಒಂದು ಸನ್ಮಾನ ಸಮಾರಂಭದಲ್ಲಿ ಭಾಗಿಯಾಗಬೇಕು. ಸರ್, ದಯವಿಟ್ಟು ಚಪ್ಪಾಳೆ ಮುಖಾಂತರ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಯಾಕಂದ್ರೆ ಸುಲಭದ ಮಾತಲ್ಲ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಸುಲಭದಲ್ಲ. ಹಾಗಾಗಿ ಅವರ ಜೊತೆಯಲ್ಲಿ ಕೈ ಜೋಡಿಸಿದಂತ ನೂರಾರು ಕಾರ್ಯಕರ್ತರು, ಎಲ್ಲ ಈ ಸಮಿತಿಯ ಸರ್ವ ಸದಸ್ಯರು ಕೂಡ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇವೆ.